Good morning friend. ಓಂ ಶ್ರೀಶೈಲ ಮಲ್ಲಿಕಾರ್ಜುನ ನಮಃ. ಇವತ್ತಿನ ಹಿಡ್ಕೊಂಡು ನಾವು ಹದಿನೈದು ದಿನ ಪಾದಯಾತ್ರೆ ಮಾಡ್ಲತ್ತಿದ್ದೆವು ಶ್ರೀಶೈಲಕ್ಕೆ ನಮ್ಮ ಊರದಿಂದ. ಇಂದ ಈಗ ಸದ್ಯಕ್ಕೆ ಅಲ್ಲಿ ಸಂಕದಿಂದ ಮಂದಿ ಬರ್ತಾರ, ಸಂಗಟ ಹೋಗಿ ನಾವು ಕೂಡಿ ಆ ಕಡೆ ಮುಂದೆ ಹೋಗ್ಬೇಕು. ಈಗ ನಾನು ನಮ್ಮ ಕಾಕ ಹೊಂಟಿದ್ದೇವೆ ಈ ಕಡೆ ನಮ್ಮ ಊರದಿಂದ. ಆ ಕಡೆ ಸಂಕದ ಏನದ ಮಂದಿ ಬರ್ತದ. ಆ ಸಂಕ ಮಂದಿ ಸಂಗಟ ನಾವು ಅಲ್ಲಿ ಹೋಗಿ ಕುಡ್ಕೊಂಡು ಅವ್ರ ಸಂಗಟ ನಾವು ಹದಿನೈದು ದಿನದ್ದು ಪಾದಯಾತ್ರೆ ಮಾಡ್ಲತ್ತಿದ್ದೆವು. ಹದಿನೈದು ದಿನ ಈಗ ಸಿರ್ಸೈಲಕ್ಕೆ ಹೋಗುತ್ತನ ಏನೇನು ಇರ್ತದ, ಮತ್ತು ನಮ್ದು ಎಲ್ಲಿ ಮುಕ್ಕಮ್ ಇರ್ತದ, ಮತ್ತು ಇಂದ ಯಾರ್ದು ಭಕ್ತಿ ಹೆಂಗಿರ್ತದ, ಯಾರ ಸೇವೆ ಹೆಂಗೆ ಮಾಡ್ತಾರ ಅನ್ನೋದು ನಿಮಗೆ ಹಾಗೆ ಅಪ್ಡೇಟ್ ಕೊಡ್ತಿರ್ತೀನಿ. ಹಾಗೆ ನಮ್ಮ ವಿಡಿಯೋ ನೋಡ್ತ ಬರ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋತ ಬರ್ರಿ.
ಭಕ್ತರ ಕೂಡಿ ಕಂದಿ ಮಲ್ಲಯ್ಯನ ಬೇಡಿ ಹೋಗೋನೆಲ್ಲರೂ ಕೂಡಿ ಹುಟ್ಟಿ ಬಂದೊಮ್ಮೆ ನೋಡು.
ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕ ನಾ ಈಗ ನಮ್ಮ ಊರದಿಂದ ಇಲ್ಲಿ ನಮ್ಮ ದೋಸ್ತುಗಳ ಸಂಗಟ ಎಲ್ಲ ಕುಡಿದೀಗ ಇಲ್ಲೆಲ್ಲ ನಮ್ಮ ದೋಸ್ತುಗಳು ಸಿಕ್ಕಾರ.
ಹೇಳ್ರಿ ಎಲ್ಲಾರು.
ಇನ್ನ ಹಿಂದ್ ಬರ್ಲತ್ತಾರ, ಮುಂದ್ ಒಂದ್ ಥೋಡೆ ಮಂದಿ ಹೋಗ್ಯದ. ಮತ್ತ ಈಗ ಇಲ್ಲಿ ಈಗ ಒಮ್ಮೆ ನಾಷ್ಟ ಮಾಡ್ಕೊಂಡ್ ಬಂದೇವಿ. ಈಗ ಇಲ್ಲಿ ಜಾಲಿಗೇರಿದಾಗ ಈಗ ಸದ್ಯಕ್ಕೆ ಇಲ್ಲಿ ಊಟ ಅದ. ಈಗ ಊಟ ಗೀಟ ಮುಗ್ಸೊಂದು ಊಟ ಮಾಡ್ಕೊಂಡು ಮುಂದಿನ ಬಿಜಾಪುರಕ್ಕೆ ಹೋಗ್ಬೇಕು.
ಊಟ ಮಾಡಿ ಮುಂದೆ ಬಿಜಾಪುರಕ್ಕೆ ಹೋಗುದು.
ಇವತ್ತು ಮುಕ್ಕಮ್ಮ ಬಿಜಾಪುರ ಅದ. ಈಗೆಲ್ಲ ನಮ್ಮ ದೋಸ್ತುಗಳು ಸಿಕ್ಕಾರ, ನನಗೂ ಅಂತೂ ಫುಲ್ ಖುಷಿ ಆಗ್ಯದ. ನೋಡ್ರಿ ಫ್ರೆಂಡ್ಸ್, ಈಗ ಊಟಕ್ಕೆ ಇಲ್ಲಿ ಹುಸ್ರಿಕಾಳು ಪಲ್ಯ ಮತ್ತು ಬದನಿಕಾಯಿ ಎಡಗೈ, ಕೋಸಂಬರಿ ಎಲ್ಲ ಅದ. ಇಲ್ಲಿ ಊಟ ಮಾಡ್ಲತ್ತಿದೇವ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಅಲ್ಲಿ ಜಾಲಿಗೇರಿದಾಗ ಅಲ್ಲಿ ನಮ್ದ ಹೆಸರು ಬರ್ಸಿ ಮತ್ತ ಇಂದ ಇದು ಐಡೆಂಟಿ ಕೊಟ್ರ, ಮತ್ತ ಇದು ಒಂದು ಟೊಪ್ಪಿ ಕೊಟ್ರ. ಇಲ್ಲಿ ನಮ್ದು ಹೆಸರು ಬರ್ಸಿದೆವು. ಹೆಸರು ಬರ್ಸಿ ಏನದ ಹನ್ನೆರಡು ನೂರು ರೂಪಾಯಿ ತೊಗೊಂಡ್ರ. ಅಂದ್ರೆ ಇದು ಕ- ಒಂದು ಕಮಿಟಿ ಅದ ರೀ. ಆ ಕಮಿಟಿದವರು ಪಾದಯಾತ್ರೆ ಕರ್ಕೊಂಡು ಹೋಯ್ತಾರ ನಮಗೆ ಎಲ್ಲರಿಗೆ. ಆ ಕಮಿಟಿಗೆ ಹನ್ನೆರಡು ನೂರು ರೂಪಾಯಿ ಕೊಟ್ರಾಯ್ತು. ಎಲ್ಲ ಬ್ಯಾಗ್ ಇಡ್ಲಿಕ್ಕ ಮತ್ತ ಇಂದ ಎಲ್ಲ ಟೆಂಪೋ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಇರ್ತದ, ಮೆಡಿಸಿನ್ ಇರ್ತದ, ಎಲ್ಲ ಇರ್ತದ. ಅದಕ್ಕ ಇಲ್ಲೆಲ್ಲ ಇದು ಮುಗಿಸ್ಕೊಂಡು ನಾವೀಗ ಸದ್ಯಕ್ಕ ಮುಂದ್ ನಡೀದೇವಿ ಈಗ.
ಇಲ್ಲಿ ಬಿಲ್ಡಿಂಗ್ನ ಮನ್ಕೊಂಡಿದ್ದೇವ್ರಿ ನಾವೀಗ. ಈಗ ಇಲ್ಲಿ ಇದು ಎದ್ದು ಹೊಂಟಿದೇವ್ರಿ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡ್ದದ. ಇಲ್ಲೇ ರೆಸ್ಟ್ ಮಾಡ್ದೆ ಬಿಟ್ಟತನ ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ಒಬ್ರು ಭಕ್ತರ ಮನಿ ಅದ, ಇಲ್ಲಿ ನಾಷ್ಟ ಮಾಡ್ಲತ್ತಿದೀವಿ ಈಗ. ಜೈ ಬೋಲೆ. ಈಗ ಬಂದೇವ್ ನೋಡ್ರಿ ನಾವು ನಮ್ಮ ಮುಕ್ಕನ್ ಜಾಮಿಗೆ. ಬಿಜಾಪುರ ಸಿದ್ದೇಶ್ವರ ಗುಡಿ ಅದ ಇಲ್ಲಿ. ಸಿದ್ದೇಶ್ವರ ಗುಡಿಯಾಗ ಮುಕ್ಕಮ್ಮದ ಇವತ್ತ ನೋಡ್ರಿ ಬಿಜಾಪುರ ಸಿದ್ದೇಶ್ವರ ಗುಡಿ. ಸದ್ಯಕ್ಕೆ ಬಿಜಾಪುರ ಸಿದ್ದೇಶ್ವರ ಗುಡಿದಾಗ ಇದೇವ್ರಿ ನಾವು. ಈಗ ನೋಡ್ರಿ ನೈಟ್ ಊಟ ನಡ್ದದ ಈಗ. ಈಗೆಲ್ಲ ಇನ್ನು ಊಟ ಮಾಡಿ ಮನ್ಕೊಂಡ್ ಬಿಡೋದಿನ್ನ. ಸದ್ಯಕ್ಕೆ ಊಟ ನಡ್ದದ್ರಿ ಇಲ್ಲೆಲ್ಲ. ಊಟ ಮಾಡ್ಕೊಂಡು ಮನ್ಕೊಂಡ್ ಬಿಡುದು, ನಸಿಕ್ ನಾ ಚಾಲು ಮಾಡೋದು ನಡ್ಲಿಕ್ಕ. ನಾಳೆ ವಿಡಿಯೋದಾಗ ಭೇಟಿಯಾಗಮ್ರಿ.